Hello friends, welcome to Smile Talk Paramedical channel. Friends, B S C nursing ಹೋದ ವರ್ಷದಿಂದ ನೀವು ಪ್ರೈವೇಟ್ ಕಾಲೇಜಿಗೆ ಹೋಗಿ ಅಡ್ಮಿಷನ್ ಮಾಡಿಸಿ ಅಥವಾ ಗೌರ್ಮೆಂಟ್ ಕಾಲೇಜಿಗೆ ಹೋಗಿ, ಬಟ್ ಕಂಪಲ್ಸರಿಯಾಗಿ ನೀವು ಕೆ ಸಿ ಇ ಟಿನ ಅಟೆಂಡ್ ಮಾಡಲೇಬೇಕಾಗತ್ತೆ, K C E T application ಹಾಕಲೇಬೇಕು. ಸೊ ಹೀಗಾಗಿ ಮತ್ತು ಇದ್ರ ಜೊತೆಗೆ ಈ ವರ್ಷದಿಂದ ಈ ಫಿಸಿಯೋಥೆರಪಿ ಕೋರ್ಸ್ ಮಾಡಲಿಕ್ಕೆ, ಆಮೇಲೆ ಬಿ ಪಿ ಒ ಕೋರ್ಸ್ ಮಾಡಲಿಕ್ಕೆ, ಅದರ ಜೊತೆಗೆ ನಮ್ಮ B S C allied health ಸೈನ್ಸ್ಗಳು ಯಾರೆಲ್ಲ ಪಿ ಯು ಸಿ ಮೇಲೆ ಅಲೈಡ್ ಹೆಲ್ತ್ ಸೈನ್ಸ್ಗಳನ್ನು ಮಾಡಬೇಕು ಅಂತ ವಿದ್ಯಾರ್ಥಿಗಳು ಇಂಟ್ರೆಸ್ಟ್ ಇರುತ್ತೆ ಪಿ ಯು ಸಿ ಸೈನ್ಸ್ ಆದಮೇಲೆ, ಸೊ ಅಂಥ ವಿದ್ಯಾರ್ಥಿಗಳಿಗೂ ಕೂಡ ಈ ವರ್ಷದಿಂದ K C E T application compulsory ಇರುತ್ತೆ. ಆದರೆ ಬಿ ಎಸ್ ಸಿ ನರ್ಸಿಂಗಿಗೆ ಮಾತ್ರ ಪಿ ಯು ಸಿ ಮೇಲೆ ಹೇಳ್ತಾ ಇರೋದು, ಲ್ಯಾಟರಲ್ ಎಂಟ್ರಿ ವಿದ್ಯಾರ್ಥಿಗಳಿಗೆ ಇದು ಅಪ್ಲಿಕೇಬಲ್ ಆಗೋದಿಲ್ಲ. ಇದು ಪಿ ಯು ಸಿ ಮೇಲೆ ಯಾರು ಬಿ ಎಸ್ ಸಿ ನರ್ಸಿಂಗ್ ಮಾಡ್ಬೇಕಂತಾರೆ ಅಥವಾ ಪ್ರೈವೇಟ್ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಸ್ಬೇಕಂತ ಹೇಳ್ತಾರೆ, ಬಯಸ್ತಾರೆ, ಸೊ ಅಂಥ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ಒಂದು ಸಿ ಇ ಟಿಗೆ ಅಟೆಂಡ್ ಮಾಡಬೇಕಾಗತ್ತೆ. ಸೊ ಆಲ್ರೆಡಿ ಎರಡು ಎರಡು ಸಲ ಏನು ಮಾಡಿದ್ದಾರೆ, ಕೆ ಸಿ ಇ ಟಿನ ಎಕ್ಸ್ಟೆನ್ಷನ್ ಮಾಡ್ತಾ ಮಾಡ್ತಾ ಬಂದಿದ್ದಾರೆ. ಆದರೆ ಇನ್ನೊಂದು ಟೈಮನ್ನು ಕೊಟ್ಟಿದ್ದಾರೆ ನಿಮಗೆ, ಚಾನ್ಸ್, ಗೋಲ್ಡನ್ ಚಾನ್ಸ್ ಅಂತ ಅನ್ಬೋದು. ಹನ್ನೆರಡು ತಾರೀಕಿಂದ ಹದಿನೈದು ತಾರೀಕು ತನಕ ನಿಮಗೆ ಮತ್ತೆ Online Application ಹಾಕಲಿಕ್ಕೆ ಕಾಲಾವಕಾಶನ ಕೊಟ್ಟಿದ್ದಾರೆ. ಯಾರೆಲ್ಲ ವಿದ್ಯಾರ್ಥಿಗಳು ಬಿ ಎಸ್ ನರ್ಸಿಂಗ್ ಮಾಡಬೇಕು ಅಂತ ನಿಮ್ಮಲ್ಲಿ ಇಂಟ್ರೆಸ್ಟ್ ಇದೆ, ಸೊ ಅಂಥ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಬಹುದು. ಹನ್ನೆರಡನೇ ತಾರೀಕಿಗೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ, ಹದಿನೈದು ತಾರೀಕಿಗೆ ಕ್ಲೋಸ್ ಆಗುತ್ತೆ. ನೆನಪಿಟ್ಟುಕೊಳ್ಳಿ, ಇದು ಲಾಸ್ಟ್ ಚಾನ್ಸ್ ಇರುತ್ತೆ ನಿಮಗೆ ಈ ವರ್ಷದ ಗೌರ್ಮೆಂಟ್ ಸೀಟನ್ನ ಅಥವಾ ಪ್ರೈವೇಟ್ ಸೀಟನ್ನ ಪಡ್ಕೋಬೇಕು ಅಂತಂದ್ರೆ.
मेरा ये चैनल सब्सक्राइब करें और मेरे हर अपडेट आपको मिले, इसके लिए बेल आइकन जरूर दबाइएगा।